ಎಲ್ಲರಿಗೂ ಕೂಡ ವಿಶೇಷವಾಗಿ ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿನ ಪ್ರತಿಯೊಬ್ಬ ನಾಗರಿಕರು ಕೂಡ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯವರಾಗಿದ್ದುಕೊಂಡು ಊರಿಗೆ ಒಳ್ಳೆಯ ಜನ ಆಗಿ ನಾಡಿಗೆ ಒಳ್ಳೆ ಪ್ರಜೆ ಆಗಿ ಇರ್ಬೇಕಂತ ಹೇಳಿ.
ಈ ದೇಶದ ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಮತ್ತು ಬ್ರೈನ್ ಏನು ಅಲ್ಲಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆಯ ಮಹಿಮೆ ಏನು, ಅದರ ವಿಚಾರಗಳೇನು ಅಂತ ತಿಳಿಸಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ ನಡೆದು ಬಂದಿರತಕ್ಕಂಥ ಒಂದು ಸಾಂಪ್ರದಾಯ ಇತಿಹಾಸನೇ ಇದು ಕೂಡ. ಎಲ್ಲಾ ಧರ್ಮವೂ ಸೇರಿ ಎಲ್ಲಾ ಧರ್ಮವೂ ಸೇರಿ ಈ ಭಾರತ ದೇಶ ಈ ಒಂದು ಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಸರ್, ಭಾರತ ದೇಶದಲ್ಲಿ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ವಿಭಿನ್ನವಾದ ಒಂದು ಧರ್ಮಗಳು, ಅದರದೇ ಆದಂಥ ಧರ್ಮಗಳ ವಿಶೇಷ ಆಚರಣೆಗಳ ಮಧ್ಯದಲ್ಲಿ ಈ ಭಾರತಕ್ಕೆ ಸ್ವತಂತ್ರ ಸಾವಿರದ ಒಂಬೈನೂರ ನಲವತ್ತೇಳು ಏನು ಸಿಕ್ತು, ಲಕ್ಷಾಂತರ ಜನ ಹೋರಾಟವನ್ನು ಮಾಡಿ ಬಲಿದಾನ, ಪ್ರಾಣ ತ್ಯಾಗವನ್ನು ಮಾಡಿ, ತ್ಯಾಗ ಬಲಿದಾನದಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ. ಬಹುಶಃ ಎಲ್ಲರಿಗೂ ಇವತ್ತು ನಾವು ಶಾಲೆಯಲ್ಲಿ ಹೋಗ್ತಕ್ಕಂಥ ಪ್ರತಿಯೊಂದು ಮಗು ಕೂಡ ಸ್ವತಂತ್ರ ದಿನಾಚರಣೆ ಏನು ಅಂತಕ್ಕಂಥ ಪಾಠವನ್ನು ಮಾಡ್ತಕ್ಕಂಥದ್ದು, ಆ ದಿನವನ್ನು ವಿಶೇಷವಾಗಿ ಆಚರಣೆ ಮಾಡಿ ಈ ದೇಶದ ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಮತ್ತು ಬ್ರೈನ್ ಏನು ಅಲ್ಲಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆಯ ಮಹಿಮೆ ಏನು, ಅದರ ವಿಚಾರಗಳೇನು ಅಂತ ತಿಳಿಸಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ ನಡೆದು ಬಂದಿರತಕ್ಕಂಥ ಒಂದು ಸಾಂಪ್ರದಾಯ ಇತಿಹಾಸನೇ ಇದು ಕೂಡ. ಹಾಗಾಗಿ ಸ್ವತಂತ್ರ ದಿನಾಚರಣೆ ಅಂದರೆ ನಮಗೆಲ್ಲ ಒಂದು ಹಬ್ಬ. ಗೌರಿ ಗಣೇಶ ಹಬ್ಬ ಇರ್ಬೋದು, ಇನ್ನೊಂದು ಹಬ್ಬ ಇರ್ಬೋದು, ಎಲ್ಲ ಧರ್ಮದವ್ರು ಅವ್ರವ್ರಿಗೆ ಅವರೊಂದು ಹಬ್ಬಗಳಿರುತ್ತೆ. ಬಹುಶಃ ಮುಸ್ಲಿಂ ಸಹೋದರರವ್ರಿಗೆ ರಂಜಾನ್ ಹಬ್ಬ ವಿಶೇಷ ಇರುತ್ತೆ, ನಮ್ಮ ಹಿಂದೂ ಧರ್ಮದವ್ರಿಗೆ ಗಣೇಶ ಹಬ್ಬ, ಗೌರಿ ಹಬ್ಬ, ಕ್ರೈಸ್ತ ಧರ್ಮದವ್ರಿಗೆ ಯೇಸು ಕ್ರಿಸ್ತ ಅವರು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಆಚರಣೆ ಮಾಡ್ತಕ್ಕಂಥದ್ದು, ಜೈನ ಧರ್ಮದವ್ರಿಗೆ ಅವ್ರ ಜೈನ ಮುನಿಗಳನ್ನು ವಿಶೇಷವಾಗಿ ಮಹಾವೀರರನ್ನು ಪೂಜೆ ಮಾಡ್ತಕ್ಕಂಥದ್ದು. ಹಾಗೆ ಅವ್ರಿಗೆಲ್ಲ ಧರ್ಮಕ್ಕೂ ವಿಶೇಷವಾದ ಹಬ್ಬ ಒಂದೊಂದಿದ್ರೆ ಎಲ್ಲ ಧರ್ಮವೂ ಸೇರಿ ಎಲ್ಲ ಧರ್ಮವೂ ಸೇರಿ ಈ ಭಾರತ ದೇಶದಲ್ಲಿ ಈ ಒಂದು ಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಎಲ್ಲರೂ ಮನಸ್ಸು ತುಂಬಿ ಪ್ರೀತಿಯಿಂದ ಉತ್ಸಾಹದಿಂದ ಮಾಡ್ತಕ್ಕಂಥ ಈ ಒಂದು ಹಬ್ಬದಲ್ಲಿ ಸ್ವತಂತ್ರ ಸಿಕ್ಕಿ ನಮಗೆ ಎಪ್ಪತ್ತೆಂಟು ವರ್ಷ ಆಗಿದೆ. ಈ ಹಬ್ಬವನ್ನು ಆಚರಣೆಯನ್ನ ನಗರದ ಹೃದಯ ಭಾಗದಲ್ಲಿ ಟ್ರೇಡರ್ಸ್ ಅಸೋಸಿಯೇಷನ್ ಮತ್ತು imitation jewellery and bangles association ಎರಡೂ ಸಂಘದವರು ಎರಡೇ ದಿನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿತು. ಮತ್ತು ವೀರ ಯೋಧರನ್ನ ಯಾರು ಕರೆದು ಧ್ವಜಾರೋಹಣೆ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಭಾವನೆಯನ್ನು ನಮ್ಮೆಲ್ಲ ಟ್ರೇಡರ್ಸ್ಗಳು ವ್ಯಕ್ತಪಡಿಸಿದ್ರು. ಹಾಗಾಗಿ ಯಾರು ನಮ್ಮ ಪುಟ್ಟೇಗೌಡರು ಅಂತೇಳಿ ಅವ್ರಿಗೆ ನಿನ್ನೆ ಅಷ್ಟೇ ರಾತ್ರಿ ಫೋನ್ ಮಾಡಿದ್ರು, ಧ್ವಜಾರೋಹಣೆ ಮಾಡ್ಕೊಡ್ಬೇಕು ಅಂತೇಳಿ ಅವರು ಬಂದರು. ಇದೇ ಮೊಹಲ್ಲಾದಲ್ಲಿ ಬೆಳೆದಂಥ ಯುವಕ ಮಧು ಅಂತೇಳಿ ಬಿ ಎಸ್ ಎಫ್ನಲ್ಲಿ ಬಾರ್ಡ್ರಲ್ಲಿ ಫೈಟ್ ಮಾಡಿರ್ತಕ್ಕಂಥ ಹುಡುಗ, ಅವ್ರನ್ನ ಕೇಳ್ಕೊಂಡು ನೀವು ಬರ್ಬೇಕಂತ ಅವರು ಬಂದರು. ಮತ್ತು ಹಿರಿಯ ಜೀವಿಗಳು, ನಾವು ಟ್ರೇಡರ್ಸ್ಗಳಲ್ಲಿ ಟ್ರೇಡರ್ಸ್ಗೆ ಸನ್ಮಾನ ಮಾಡಬೇಕು ಅಂದಾಗ ಅರವತ್ತು ವರ್ಷ ಗಂಧದ ಕಡ್ಡಿ ವ್ಯಾಪಾರ ಮಾಡ್ತಕ್ಕಂಥ ಎಪ್ಪತ್ತ ಎಂಟು ವರ್ಷದ ಒಬ್ಬ ವಯಸ್ಸಾಗಿರ್ತಕ್ಕಂಥ ಉತ್ಸಾಹಿ ಯುವಕರಂತೆ ಇವತ್ತು ಕೂಡ ಏನು ಒಂದು ಕಾರ್ಯಚಟುವಟಿಕೆಗಳಿರ್ತಕ್ಕಂಥ ಪದ್ಮನಾಭ ಅವ್ರ ಶೆಟ್ರು ಕೂಡ ಒಂದು ಸನ್ಮಾನ ಮಾಡಿದ್ರು. ಇನ್ನೊಬ್ರು ಶ್ರೀನಿವಾಸ್ ಅಂತೇಳಿ ಗನ್ನಿ ಟ್ರೇಡರ್ಸ್ ಅಸೋಸಿಯೇಷನ್ಲಿ ಅರವತ್ತು ವರ್ಷ, ಅವ್ರಿಗೆ ಎಪ್ಪತ್ತೆಂಟು ವರ್ಷ, ಅರವತ್ತು ವರ್ಷಕ್ಕೂ ಹೆಚ್ಚು ಸೇವೆಯನ್ನು ಮಾಡ್ಕೊಂಡ್ಬಂದ್ರೆ ಅವರು ಕೂಡ ಸನ್ಮಾನವನ್ನ ಇವತ್ತು ನಾವು ಮಾಡ್ದೋ. ಅದೇ ರೀತಿಲಿ ಮಾಧ್ಯಮದವ್ರಿಗೆ ಯಾರಿಗಾರೆ ಮಾಡಬೇಕು ಅಂತ ಅಂತ ಸಂದರ್ಭದಲ್ಲಿ ಈ ಹೀಗೆ ಹೋಗ್ತಿದ್ದವರು ತಾವು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಈ ಕಾರ್ಯಕ್ರಮದಲ್ಲಿ ನಾವು ಅನಿರೀಕ್ಷಿತವಾಗಿ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಬಂದ್ರಿ. ಹಾಗಾಗಿ ಮಾಧ್ಯಮದಲ್ಲಿ ಯಾರಿಗಾರ ಸನ್ಮಾನ ಮಾಡಬೇಕು ಅಂತ ಹೇಳಿ ಬಹಳಷ್ಟು ನಮ್ಮ ಸಂಘದ ಹೋರಾಟಗಳಲ್ಲಿ ಬೀರೇಗೌಡರು ನೀವು ತೊಡಸ್ಕೊಂಡ್ರಿಂದ ಕೂಡಲೇ ನಮ್ಮವರೆಲ್ಲ ಹೇಳಿದ್ರು ಬೀರೇಗೌಡರು ಅವ್ರಿಗೂ ಒಂದು ಸನ್ಮಾನ ಮಾಡಿ ಅಂತೇಳಿ. ಹಾಗಾಗಿ ಈ ಸನ್ಮಾನದಲ್ಲಿ ತಾವು ಕೂಡ ಭಾಗಿಯಾದ್ರಿ. ಏನು ವಿಶೇಷ ನೋಡಿ, ಈ ಒಂದು ಕಾರ್ಯಕ್ರಮನೇ ವಿಶೇಷವಾಗಿ ಆದಂಥ ಕಾರ್ಯಕ್ರಮ. ಈ ಅಭಿಮಾನ ಏನು ದೇಶದ ಬಗ್ಗೆ ಅಭಿಮಾನ ಪ್ರತಿಯೊಬ್ಬ ಧರ್ಮದ ಪ್ರತಿಯೊಬ್ಬ ಪ್ರಜೆಗೆ, ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಇರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಎಪ್ಪತ್ತೆಂಟನೇ ವರ್ಷ ಏನು ಇವತ್ತು ಆಚರಣೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಮುಂದೆ ಬರ್ತಕ್ಕಂಥ ಉತ್ಸಾಹಿ ಯುವಕರುಗಳು ಇನ್ನೂ ವಿಶೇಷವಾಗಿ ಆಚರಣೆ ಮಾಡಿದ್ದಾನೆ. ಇನ್ನೊಬ್ರು ಇವತ್ತು ನಮ್ಮನ್ನು ನೋಡಿ ಇನ್ನೊಬ್ರು ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಭಾವನೆಯನ್ನ ಇವತ್ತು ಮಾತಾಡೋದ್ರು. ಅದೇ ರೀತಿ ಯುವಕರು ತೊಡಸ್ಕೊಂಡ್ರೆ ನಮ್ಮ ದೇಶ ಇನ್ನೂ ಉಜ್ವಲ ಭವಿಷ್ಯಕ್ಕೆ ಈ ಆಚರಣೆಯೇ ಒಂದು ಮುಖ್ಯ ಕಾರಣ ಆಗತ್ತೆ ಅಂತಕ್ಕಂಥದ್ದು ಹೇಳ್ತಾ ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿನ ಪ್ರತಿಯೊಬ್ಬ ನಾಗರಿಕರು ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭ ತಿಳಿಸ್ತೇನೆ.
ಕೇಳಿಸ್ತಾ ಇದೆ ಎಲ್ರಿಗೂ? ನಮ್ಮ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಏನಕ್ಕೆ ಮಾಡ್ತೀವಿ ಅಂತ ಗೊತ್ತಿದೆಯಾ ಎಲ್ರಿಗೂ? ಏನಕ್ಕೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಸ್ವಾತಂತ್ರ್ಯ ಮಹೋತ್ಸವ ಅಂತ ಆಚರಿಸ್ಬೇಕು ಅಂತ ಅಂದ್ಬಿಟ್ಟು ಬ್ರಿಟಿಷ್ನವರು ನಮ್ಮ ದೇಶನ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ನಮ್ಮ ಹಿರಿಯರಾದಂತಹ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಈ ಸ್ವಾತಂತ್ರ್ಯವನ್ನು ನಮ್ಗೆ ನಡೆಸಕ್ಕೋಸ್ಕರ ತಂದುಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಆಗಸ್ಟ್ ಹದಿನೈದು ಪ್ರತಿ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಮಹೋತ್ಸವವನ್ನು ಆಚರಿಸ್ತೀವಿ. ಹಾಗೂ ನಮ್ಮ ಯೂತ್ ನಲ್ಲಿ ಯಂಗ್ಸ್ಟರ್ಗಳು ಮದ್ಯ ವ್ಯಸನಿಗಳಿಗೆ ಇದ ವ್ಯಸನಿಗಳಾಗದೇ ನಮ್ಮ ದೇಶವನ್ನು ರಕ್ಷಣೆ ಮಾಡಬೇಕು. ಹಾಗೂ ಪ್ರತಿಯೊಬ್ಬರು ಸಹ ತಮ್ಮದೇ ಆದಂತಹ ಜೀವನ ಶೈಲಿಯನ್ನು ನಡೆಸ್ಕೊಂಡು ಹೋಗ್ಬೇಕು. ಹಾಗೂ ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯವರಾಗಿದ್ದುಕೊಂಡು ಊರಿಗೆ ಒಳ್ಳೆ ಜನ ಆಗಿ ನಾಡಿಗೆ ಒಳ್ಳೆ ಪ್ರಜೆ ಆಗಿ ಇರ್ಬೇಕಂತ ಹೇಳಿ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಒಂದು ವಂದನೆಗಳನ್ನು ಸಲ್ಲಿಸುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಕೂರಿಸಿ ಒಂದು ಒಂದು ಇದು ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಈ ಏರಿಯಾದಲ್ಲಿ ಬೆಳೆದು ಹುಟ್ಟಿ ಈಗ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡ್ತಾ ಇದ್ದೀನಿ. ಎಲ್ಲಿ ಹೋದ್ರೂ ಎಲ್ಲರೂ ನಮ್ಗೆ ಒಂದೇ ಅಂತ ಒಂದು ಭಾವನೆನ ಇಟ್ಕೊಂಡು ಒಂದು ನಮ್ಮ ಈ ಸ್ವಾತಂತ್ರ್ಯ ಬಂದ ಬಂದ ಬರೋದಕ್ಕೆ ನಮ್ಮ ಹಿರೀಕರು ತುಂಬ ಎಲ್ಲ ರೀತಿಯನ್ನು ತ್ಯಾಗಗಳನ್ನು ಮಾಡಿದ್ದಾರೆ. ಈ ಮುಂದೆನೂ ಎಲ್ಲರೂ ನಾವು ಇದೇ ರೀತಿ ಅದನ್ನು ಮುಂದೆ ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀನಿ. ಜೈ ಜೈ ಭಾರತ್ ಮಾತಾ ಕಿ.